ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತೊಂದು ವಿಷಯ ಹೇಳೋಣ ಅಂತ ಬಂದಿದ್ದೀನಿ. ಏನು ಗೊತ್ತಾ? ಮನಸ್ಸಿನ ಭಾವನೆಗಳು ಅಂದರೆ ನಮ್ಮ ಮನಸ್ಸು ಮತ್ತು ಕಾಯಿಲೆಗಳಿಗೆ ಇರುವ ಸಂಬಂಧದ ಬಗ್ಗೆ. ಇದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಇದನ್ನ ಲೂಯಿಸ್ ಹೇ ಅನ್ನೋರು ರಿಸರ್ಚ್ ಮಾಡಿ ಹೇಳಿದ್ದಾರೆ. ಒಂದೊಂದು ಭಾವನೆಗಳಿಗೂ ಅಂದರೆ ಒಂದೊಂದು ಮನಸ್ಸಿನ ತುಮುಲಗಳಿಗೂ ಒಂದೊಂದು ಕಾಯಿಲೆ ಕಾರಣ ಆಗುತ್ತೆ, ಒಂದೊಂದು ಕಾಯಿಲೆಗೆ ಕಾರಣ ಆಗುತ್ತೆ. ಅದು ಯಾವ್ದ್ಯಾವ್ದು ಅಂತ ನೋಡ್ತಾ ಬರೋಣ. ಮೊದಲಿಗೆ ಹೊಟ್ಟೆ ಕಿವುಚೋದು. ಹೊಟ್ಟೆ ಕಿವುಚೋದು ಅಂತ ಹೇಳಿದ್ರೆ ಕೆಲವರಿಗೆ ಆ ಕಷ್ಟ ಅವರಿಗೆ ಗೊತ್ತಿರುತ್ತೆ. ಅದರ ಅರ್ಥ ಅವ್ರ ಮನಸ್ಸಲ್ಲಿ ತುಂಬ ಭಯ ಇರುತ್ತೆ ಅಂತ ಅರ್ಥ. ಯಾರಿಗೆ ಮನಸ್ಸಿನಲ್ಲಿ ತುಂಬ ಭಯ ಇರುತ್ತೋ ಅವ್ರಿಗೆ ಹೊಟ್ಟೆ ಕಿವುಚ್ತಾ ಇರುತ್ತೆ. ಹಾಗೆ ಗಡ್ಡೆಗಳು ಅಂದರೆ ಅಬ್ಸಸ್. ಇಡೀ ನಮ್ಮ ದೇಹದಲ್ಲಿ ಎಲ್ಲಿ ಬೇಕಾದರೂ ಗಡ್ಡೆಗಳಾಗ್ಬೋದು. ಹೊಟ್ಟೆನಲ್ಲಾಗ್ಬೋದು, ಬ್ರೆಸ್ಟಲ್ಲಾಗ್ಬೋದು, ಕುತ್ತಿಗೆನಲ್ಲಾಗ್ಬೋದು, ಎಲ್ಲಾದರೂ ಇರ್ಬೋದು. ಇದಕ್ಕೆ ಅವ್ರ ಪ್ರಕಾರ ಅಂದರೆ ಅವರ ರಿಸರ್ಚ್ ಪ್ರಕಾರ ಕಾರಣಗಳು ಏನಿರ್ಬೋದು ಗೊತ್ತಾ? ಸೇಡು, ಅವಮಾನ, ದ್ವೇಷ, ಹೀಗೆ ಹಲವಾರು ಕಾರಣಗಳನ್ನು ಕೊಡ್ತಾ ಹೋಗ್ತಾರೆ. ಹಾಗೆ ನೋವುಗಳು, ದೇಹದಲ್ಲಿ ಬಾಡಿ ಪೇನ್ ಅಂತ ಹೇಳ್ತಾರೆ. ತುಂಬ ನೋವುಗಳು ಅಂತ ಹೇಳ್ತಾರೆ. ತಲೆನೋವು ಇರ್ಬೋದು ಅಥವಾ ಇಡೀ ಬಾಡಿ ಪೇನ್ ಇರ್ಬೋದು, ಯಾವುದಾದ್ರೂ ಇರ್ಬೋದು. ಇದರಲ್ಲಿ ಆರ್ಗನ್ ಇಂಬ್ಯಾಲೆನ್ಸು ಇರುತ್ತೆ. ಅದೇ ರೀತಿ ದೇಹದಲ್ಲಿ ಇಂಬ್ಯಾಲೆನ್ಸ್ ಇರೋ ಥರನೇ ನಮ್ಮ ಮನಸ್ಸಿನಲ್ಲೂ ಸಹ ಇಂಬ್ಯಾಲೆನ್ಸ್ ಇರುತ್ತೆ. ಬಾಡಿ ಪೇಯ್ನ್ ಅಂತ ಹೇಳ್ತಾ ಇದ್ರೆ ಅಥವಾ ಎಲ್ಲಾದರೂ ಪೇಯ್ನ್ ಅಂತ ಹೇಳಿ ತುಂಬ ನರಳ್ತಾನೆ ಇದ್ರೆ, ಯಾವಾಗಲೂ ನೋವು ಅಂತ ಇರ್ತಾರಲ್ಲ, ಅವರಿಗೆ ಪ್ರೀತಿಯ ಕೊರತೆ ಇರುತ್ತೆ. ಹಾಗೆ ಕೆಲವರಿಗೆ ಮುಟ್ಟಾಗೋದಿಲ್ಲ, ಅಂದರೆ ಪೀರಿಯಡ್ಸೇ ಆಗೋದಿಲ್ಲ. ಸೊ ಅವ್ರಿಗೆ ಏನು ಕಾರಣ ಅಂದರೆ ಅವರಿಗೆ ಈ ಮಹಿಳೆ ಆಗೋದಕ್ಕೆ ಇಷ್ಟ ಆಗೋದಿಲ್ಲ, ಮಹಿಳೆ ಆಗಿರೋದಕ್ಕೆ ಇಷ್ಟ ಆಗಲ್ವಂತೆ. ಯಾಕಪ್ಪ ಮಹಿಳೆ ಹುಟ್ಟದೆ ಅಂತ ಅನಿಸ್ತಾ ಇರುತ್ತೆ. ಸೊ ಆ ಥರದವರಿಗೆ ಮುಟ್ಟಾಗೋದು ಕಷ್ಟ ಆಗತ್ತೆ. ಇದನ್ನು ನಾನು ಹೇಳಿಲ್ಲ, ಲೂಯಿಸ್ ಹೇ ಅವರು ಹೇಳಿರೋದು ಅವರ ರಿಸರ್ಚ್ ಪ್ರಕಾರ. ಸೊ ಹಾಗಾಗಿ ನಮ್ಮ ಮನಸ್ಸನ್ನು ಹಾಯಾಗಿ, ನೋವಾಗದೇ ಇರೋ ಥರ ಖುಷಿಯಾಗಿ ಇಟ್ಕೊಳ್ಳೋಣ. ಯಾವಾಗಲೂ ಈ ಜೀವನನ ಆರಾಮಾಗಿ ಹ್ಯಾಪಿಯಾಗಿ ಕಳೆಯೋಣ. ಏನಂತೀರ? ಕೆಲವರಿಗೆ ಹೊಟ್ಟೆನೇ ಹಸಿಯಲ್ಲ, ನನಗೆ ಯಾವಾಗಲೂ ಹೊಟ್ಟೆನೇ ಹಸುವಾಗಲ್ಲ ಅಂತಾರೆ. ಅವ್ರಿಗೆ ಏನಾಗಿರುತ್ತೆ ಗೊತ್ತಾ? ಕೆಲವರಿಗೆ ಭಯ ಇರುತ್ತೆ, ಅಥವಾ ಯಾರಾದರೂ ಅವರನ್ನು ತಿರಸ್ಕೃತ ಭಾವದಿಂದ ನೋಡ್ತಾ ಇರ್ತಾರೆ. ಅವರಿಗೆ ಯಾವಾಗಲೂ ಬೇಜಾರಾಗ್ತಾನೆ ಇರುತ್ತೆ, ನೋವಾಗ್ತಾ ಇರುತ್ತೆ, ಪೆಟ್ಟಿನ ಮೇಲೆ ಪೆಟ್ಟು ಬೀಳ್ತಾ ಇರುತ್ತೆ. ಅಂಥವರಿಗೆ ಹೊಟ್ಟೆನೇ ಹಸುವಾಗಲ್ಲ.
ಈ ರೀತಿನೂ ಇರತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಗೆಳೆಯರೆ, ಈ ಮನಸ್ಸಿನ ಭಾವನೆಗಳಿದ್ದಾವಲ್ಲ, ಈ ಮನಸ್ಸಿನ ನೋವಿದೆಯಲ್ಲ, ಅಷ್ಟಿಷ್ಟಲ್ಲ. ಈ ಮನಸ್ಸಿನ ನೋವು ಎಷ್ಟೆಷ್ಟು ನಾವು ಮಾಡ್ಕೊಳ್ತೀವೋ ಅಷ್ಟಷ್ಟು ತೊಂದರೆಗಳಿಗೆ ನಾವೇ ಕಾರಣ ಆಗ್ತೀವಿ. ಸಣ್ಣ ಸಣ್ಣ ಭಯಗಳನ್ನು ಸಹ ಬೇರೆಯವರು ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ನಮ್ಮ ಭಯ ಅಥವಾ ನಮ್ಮ ನೋವು ಅದರಿಂದ ಬೇರೆಯವರು ಲಾಭ ಮಾಡ್ಕೊಳ್ಳದೆ ಇರೋ ಹಾಗೆ ನಾವು ಖುಷಿಯಾಗಿರೋದಕ್ಕೆ ಯಾಕೆ ಪ್ರಯತ್ನ ಮಾಡಬಾರ್ದು? ಪ್ರಯತ್ನ ಮಾಡಬಾರ್ದು. ನಾನು ಯಾವಾಗಲೂ ಹೇಳ್ತೀನಿ, ಖುಷಿಯಾಗಿ ಇರಬೇಕು. ಪ್ರತಿದಿನ ಪ್ರತಿ ಕ್ಷಣ ಒಂದೊಂದು ವಿಷಯನೂ ಸಮೇತ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ನಾವು ನೋಡ್ತಾ ಇರಬೇಕು, ಪ್ರಾಕ್ಟೀಸ್ ಮಾಡಬೇಕು, ಕಲಿಬೇಕು. ಇನ್ನಾದರೂ ಖುಷಿಯಾಗಿರೋದಕ್ಕೆ ಕಲಿಯೋಣ, ಏನಂತೀರಿ?